ಹಲೋ, ನಮಸ್ಕಾರ ವೀಕ್ಷಕರೇ, ನಾನು ಅಕ್ಷಯ್. ಈಗ ನಾವು ನೆಲಮಂಗಲ ಟೋಲ್ನಲ್ಲಿದ್ದೀವಿ. ಆ ಧರ್ಮಸ್ಥಳದಲ್ಲಿ ಏನು ಧರ್ಮಸ್ಥಳದ ವಿರುದ್ಧ ಅಪಪ್ರಚಾರವನ್ನು ಮಾಡಲಾಗ್ತಾ ಇದೆ, ಅದರ ವಿರುದ್ಧ ಧರ್ಮಸ್ಥಳದ ಭಕ್ತರು ಇವತ್ತು ನೆಲಮಂಗಲ ಟೋಲ್ನಿಂದ ಧರ್ಮಸ್ಥಳಕ್ಕೆ ಜಾಥಾವನ್ನು ಹೊರಟಿದ್ದಾರೆ ತಮ್ಮ ತಮ್ಮ ವೆಹಿಕಲ್ಗಳಲ್ಲಿ. ಈಗ ನೀವು ಗಮನಿಸ್ತಿರ್ಬೋದು, ಇದು ಯಲಹಂಕ ವಿಧಾನಸಭಾ ಕ್ಷೇತ್ರದ ಶಾಸಕ, ಬಿಜೆಪಿಯ ಶಾಸಕ ಎಸ್.ಆರ್. ವಿಶ್ವನಾಥ್ ಅವರ ಬೆಂಬಲಿಗರು ದೊಡ್ಡ ಪ್ರಮಾಣದಲ್ಲಿ ಇಲ್ಲಿದ್ದಾರೆ. ಸಾಕಷ್ಟು ಹಿಂದೂ ಸಂಘಟನೆಗಳ ಒಕ್ಕೂಟ ಧರ್ಮಸ್ಥಳಕ್ಕೆ ಜಾಥಾವನ್ನ ಹೊರಟಿದೆ. ಇವತ್ತು ಸಂಜೆ ಅಷ್ಟೊತ್ತಿಗೆ ಇವರು ಧರ್ಮಸ್ಥಳವನ್ನ ತಲುಪ್ತಾರೆ. ಉದ್ದೇಶ ಏನು ಅಂತ ಹೇಳಿದ್ರೆ, ಧರ್ಮಸ್ಥಳದ ವಿರುದ್ಧ ಅಪಪ್ರಚಾರವನ್ನ ಮಾಡಲಾಗ್ತಿದೆ ಅಂತ ಹೇಳಿ. ಸೌಜನ್ಯ ಪ್ರಕರಣ ನಡೆದಾದ ಬಳಿಕ ಈಗ ಏನೋ ಹೊಸದಾಗಿ ಒಬ್ಬ ಮುಸುಕುದಾರಿ, ನಾನು ಧರ್ಮಸ್ಥಳದಲ್ಲಿ 2014ರವರೆಗೆ ಕೆಲಸದಲ್ಲಿದ್ದೆ, ಅಲ್ಲಿ ಹೆಣಗಳನ್ನ ಹೂತಿದ್ದೆ ಎನ್ನುವಂತ ಆರೋಪವನ್ನ ಮಾಡಿ ಆತನ ದೂರಿನ ಆಧಾರದಲ್ಲಿ ಏನು FIR ದಾಖಲಿಸಿ SIT ಅವರು ಏನೀಗ ಅಲ್ಲಿ ಭೂಮಿ ಅಗೆದು ಹೆಣಗಳನ್ನ ಹುಡುಕುವಂತಹ ಕೆಲಸವನ್ನ ಏನ್ ಮಾಡ್ತಾ ಇದ್ದಾರೆ. ಅದಾದ ಬಳಿಕ ಇದುವರೆಗೆ ಏನು ಹೆಣಗಳು ಸಿಕ್ಕಿಲ್ಲ. 2 ಸ್ಪಾಟ್ಗಳಲ್ಲಿ ಬಿಟ್ರೆ ಒಟ್ಟು 18 ಸ್ಪಾಟ್ಗಳಲ್ಲಿ ಡಿಗ್ ಮಾಡಿರುವಂತದ್ದು. ಅದಾದ ಬಳಿಕ ಎಲ್ಲೂ ಕೂಡ ಧರ್ಮಸ್ಥಳದಲ್ಲಿ ಆತ ತೋರಿಸಿದಂತಹ ಜಾಗದಲ್ಲಿ ಹೆಣಗಳು ಸಿಕ್ಕಿಲ್ಲ. ಸೊ ಇದು ಈಗ ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಗಿದೆ. ಹಿಂದೂಪರ ಸಂಘಟನೆಯವರು ಆರೋಪ ಏನು ಅಂತ ಹೇಳಿದ್ರೆ, ಅನ್ಯ ಧರ್ಮೀಯರು ಅಂದ್ರೆ SDPI ಮುಸಲ್ಮಾನರ ಜೊತೆಗೆ ಗುರುತಿಸಿಕೊಂಡಿರುವಂತಹ ಮತ್ತೆ ಮುಸಲ್ಮಾನ ಧರ್ಮವನ್ನ ಪ್ರತಿನಿಧಿಸುವಂತಹ SDPI ಏನಿದೆ, ನಿಷೇಧಿತ ಭಯೋತ್ಪಾದಕ ಸಂಘಟನೆ PFIನ ರಾಜಕೀಯ ಅಂಗ SDPI ಏನಿದೆ, ಇದರ ಕುಮ್ಮಕ್ಕು ಜೊತೆಗೆ ಈ ಕುಮ್ಮಕ್ಕಿನ ಕಾರಣಕ್ಕೋಸ್ಕರ ಕೆಲವು ಯೂಟ್ಯೂಬರ್ಗಳು, ಅದರಲ್ಲಿ ಪ್ರಮುಖವಾಗಿ ಸಮೀರ್ MD ತನ್ನ ವಿಡಿಯೋ ಮುಖಾಂತರ ಹಲವು ಸುಳ್ಳುಗಳನ್ನ ಹೇಳಿರುವಂತಹ ಸಮೀರ್ MD ಜೊತೆಗೆ ಇವರಿಗೆ ಬೆಂಗಾವಲಾಗಿ ನಿಂತಿರುವಂತಹ ಗಿರೀಶ್ ಮಟ್ಟಣ್ಣನವರು ಇರ್ಬೋದು ಅಥವಾ ಮಹೇಶ್ ಶೆಟ್ಟಿ ತಿಮರೋಡಿ ಇರ್ಬೋದು, ಇವರ ವಿರುದ್ಧ ಹೋರಾಟವನ್ನ ಕೈಗೊಳ್ಳಲಿಕ್ಕೆ ತೀರ್ಮಾನವನ್ನ ಕೈಗೊಳ್ಳಲಾಗಿದೆ. ಈಗ ವಿಧಾನಸಭೆಯಲ್ಲೂ ಕೂಡ ಈ ಅಂಶಗಳು ಪ್ರಸ್ತಾಪ ಆಗಿತ್ತು. ಸೊ ಇಲ್ಲಿ ಕಾರ್ಯಕರ್ತರು, ಧರ್ಮಸ್ಥಳದ ಭಕ್ತರು ದೊಡ್ಡ ಪ್ರಮಾಣದಲ್ಲಿ ಇಲ್ಲಿ ಇದ್ದಾರೆ. ಸೊ ಸರ್, ಈಗ ಬನ್ನಿ ಸರ್, ಹೋರಾಟದ ಉದ್ದೇಶ ಏನು, ಯಾಕೆ ಜಾಥಾ ಹೋಗ್ತಾ ಇದ್ದೀರಿ, ಜಾಥಾ ಹೋಗುವಂತಹ ಪರಿಸ್ಥಿತಿ ಏನು ಬಂತು ಸರ್? ಮಾತಾಡಿ.
ಸರ್, ಆದ್ರೆ ನಾವು ಏನಂದ್ರೆ ಈಗ ಹಿಂದುತ್ವಕ್ಕೆ ಧರ್ಮಸ್ಥಳದಲ್ಲಿ ತುಂಬಾ ಜನ ಕೆಟ್ಟ ಹೆಸರು ತಂದ್ಬಿಟ್ಟಿದ್ದಾರೆ. ಸೌಜನ್ಯ ಪರನೂ ಇರಬೇಕು, ಹಂಗಂತ ಧರ್ಮಸ್ಥಳದ ಹೆಸರು ತುಂಬಾ ಕೆಡಿಸ್ತಿರೋದ್ರಿಂದ ನಾವೇನ್ ಮಾಡಿದೀವಿ, ನಮ್ಮ MLA ಶಾಸಕರು ಇದು ಮೇರೆಗೆ ನಾವು ಧರ್ಮಸ್ಥಳದ ಪರವಾಗಿದ್ದೀವಿ ಅಂತ ಒಂದು ಸಂಕಲ್ಪ ಮಾಡೋಕ್ಕೆ ಹೋಗ್ತಾ ಇದ್ದೀವಿ.
ಅಲ್ಲ ಸರ್,
ಅದಕ್ಕೆ ಒಂದು ಹೆಚ್ಚು 400 ಕಾರಿಂದ ಹೋಗ್ತಾ ಇದ್ದೀವಿ.
ಬನ್ನಿ ಮಾತಾಡಿ. ಈಗ ಧರ್ಮಸ್ಥಳ ಅಂತ ಹೇಳಿದ್ರೆ ಧರ್ಮ ಕಾರ್ಯಗಳು ಮುಖಾಂತರ ಹೆಸರುವಾಸಿ ಆಗಿರುವಂತದ್ದು. ಸೊ ಧರ್ಮಸ್ಥಳದ ರಕ್ಷಣೆಗೋಸ್ಕರ ಭಕ್ತರು ಈಗ ಬೀದಿಗಿಳಿದು ಹೋರಾಟ ಮಾಡುವಂತ ಪರಿಸ್ಥಿತಿ ಬಂದಿದೆಯಾ ಸರ್?
ಅದೇನು ಹೇಳೋದಣ್ಣ,
ಸೊ ಇಲ್ಲಿ ದೊಡ್ಡ ಪ್ರಮಾಣದಲ್ಲಿ ಕಾರ್ಯಕರ್ತರಿದ್ದಾರೆ. ಸೊ ಸರಿಗ ಧರ್ಮಸ್ಥಳದ ಪರವಾಗಿ ಹೋರಾಟ ಮಾಡುವಂತ ಪರಿಸ್ಥಿತಿ ಬಂದಿದ್ಯಾ ಅಂತೇಳಿ ಹಿಂದೂ ಸಂಘಟನೆಯವರಿಗೆ?
ಇಲ್ಲ, ಹಂಗಲ್ಲ. ನಾವು ಧರ್ಮ ದೇವಸ್ಥಾನ ಅಂತ ಅಂದ್ರೆ ನಾವು ಹಿಂದೂ ಸಂಘಟನೆಗಳು ಯಾವಾಗಲೂ ಮುಂದೆನೆ. ನಾವು ಚಿಕ್ಕ ಹುಡುಗರಿಂದನೂ ಧರ್ಮಸ್ಥಳ ಅನ್ನೋದು ಒಂದು ಪ್ರಾಮುಖ್ಯತವಾದ ಒಂದು ಧಾರ್ಮಿಕವಾದ ಒಂದು ಸ್ಥಳ. ಹಾಗಾಗಿ ನಾವು ದೇವ್ರ ಮೇಲೆ ನಂಬಿಕೆ ಇಟ್ಟಂಥವ್ರು. ಹಾಗಾಗಿ ಇವತ್ತು ಈ ಒಂದು ಚಲೋ ಮಾಡ್ತಾ ಇದ್ದೀವಿ.
ಸರ್, ನಿಮ್ ಪ್ರಕಾರ ಪಿತೂರಿ ಆಗ್ತಿದೆ ಅಂತ ಹೇಳಿ ಅನಿಸ್ತಾ ಇದೆಯಾ ಸರ್?
ಅದ್ರ ಬಗ್ಗೆ ಗೊತ್ತಿಲ್ಲ, ಈಗ SIT ತನಿಖೆ ನಡೆಸ್ತಾ ಇದೆ, ನೋಡೋಣ ಅದು ಏನು ಬರ್ತದೆ ಅಂತ ಹೇಳಿ. ನಾವು ದೇವ್ರ ಮೇಲೆ ಅಪಾರವಾದ ಒಂದು ನಂಬಿಕೆ ಇಟ್ಟಿದ್ದೀವಿ, ವಿಶ್ವಾಸ ಇಟ್ಟಿದ್ದೀವಿ. ನಾವು ಚಿಕ್ಕಂದಿನಿಂದನೂ ಆ ಮಂಜುನಾಥ ಮತ್ತೆ ಅಪ್ಪಣ್ಣ ಸ್ವಾಮಿ ದೇವ್ರ ಮೇಲೆ ವಿಶ್ವಾಸ ಇಟ್ಟಿದ್ದೀವಿ.
ಈಗ ವಿಧಾನಸಭೆಯಲ್ಲೂ ಕೂಡ ಪ್ರಸ್ತಾಪ ಆಗಿದೆ. ನಿಮ್ಮದೇ ಪಕ್ಷದ ವಿರೋಧ ಪಕ್ಷದ ನಾಯಕರು ಹೇಳಿದ್ರು, ಒಬ್ಬ ಕಾಂಗ್ರೆಸ್ನ ಸಂಸದ ಅವರು ದಕ್ಷಿಣ ಕನ್ನಡದ ಮಾಜಿ ಜಿಲ್ಲಾಧಿಕಾರಿ ಸೆಂಥಿಲ್ ಬಗ್ಗೆನೇ ಇಂಡೈರೆಕ್ಟ್ ಆಗಿ ರೆಫರ್ ಮಾಡಿದ್ರು. ತಮಿಳುನಾಡಿನಲ್ಲಿ ಹೋಗಿ MP ಆಗಿರುವಂತವ್ರು ಇದರ ಹಿಂದೆ ಇದ್ದಾರೆ ಅಂತೇಳಿ, ಕಾಂಗ್ರೆಸ್ನ ಕೈವಾಡ ಇದೆ ಅಂತೇಳಿ ಅನಿಸ್ತಾ ಇದೆಯಾ ಸರ್?
ಇಲ್ಲ, ಸದ್ಯಕ್ಕೆ ಆ ಥರದ ಮಾಹಿತಿ ನಮ್ಗೆ ಏನಿಲ್ಲ. ಪಕ್ಷಾತೀತವಾಗಿ ಕೆಲಸ ಮಾಡ್ತಾವ್ರೆ, ನೋಡೋಣ ಮುಂದಿನ ದಿನಗಳಲ್ಲಿ.
ಧರ್ಮವಾಗಿ ನಾವು ಓಡಾಡ್ತಾ ಇದ್ದೀವಿ.
ಮುಂದಿನ ದಿನಗಳಲ್ಲಿ ಏನಾಗ್ತದೆ ನೋಡೋಣ. ನಾವು ಧರ್ಮದ ಪರವಾಗಿದ್ದೀವಿ, ಅದಕ್ಕೋಸ್ಕರ.
ಸರ್ ಹೇಳಿ, ಬನ್ನಿ ಬನ್ನಿ. ಸೊ ಇದು ನೆಲಮಂಗಲದಲ್ಲಿ ಈಗ ಬೆಳಗಿನ ಈ ಹೊತ್ತು ಇರುವಂತಹ ಕಾರ್ಯಕರ್ತರ ಸಂಖ್ಯೆ ಇನ್ನಷ್ಟು ಸುಮಾರು 2000 ಮಂದಿ ಭಕ್ತರು ಇಲ್ಲಿಂದ ಜಾಥಾ ಹೋಗ್ತಾರೆ. ಇದಾದ ಬಳಿಕ ಕುಣಿಗಲ್ನಲ್ಲಿ ಒಂದು ಸಣ್ಣದೊಂದು ಸಮಾವೇಶ ನಡೆಯುತ್ತೆ. ಕುಣಿಗಲ್ನಲ್ಲಿ ಸಮಾವೇಶ ನಡೆದಾದ ಬಳಿಕ ಮತ್ತೆ ಅಲ್ಲಿಂದ ಮುಂದಕ್ಕೆ ಹೋಗ್ತಾರೆ. ಸಂಜೆ ಅಷ್ಟೊತ್ತಿಗೆ ಧರ್ಮಸ್ಥಳವನ್ನು ತಲುಪ್ತಾರೆ. ಅಲ್ಲಿ ನಾಳೆ ಬಿಜೆಪಿಯ ಎಲ್ಲ ಶಾಸಕರು, ವಿಜಯೇಂದ್ರ ಇರ್ಬೋದು, ಆರ್ ಅಶೋಕ್ ಇರ್ಬೋದು, ಬಿಜೆಪಿಯ ಬಹುತೇಕ ಎಲ್ಲ ನಾಯಕರು 20ನೇ ತಾರೀಕು ಧರ್ಮಸ್ಥಳದಲ್ಲಿ ನಡೆಯುವಂಥ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾರೆ. ಸೊ ಇದು ಧರ್ಮಸ್ಥಳಕ್ಕೆ ಸಂಬಂಧಪಟ್ಟ ಹಾಗೆ ಈಗ ಏನು ಹೋರಾಟ ನಡೆದಿದೆ, ಅದು ಪ್ರಮುಖವಾಗಿ ಇರುವಂತಹ ಆಕ್ಷೇಪ ಏನು ಅಂತ ಹೇಳಿದ್ರೆ, ಯೂಟ್ಯೂಬರ್ಗಳು ಯಾರು ಯೂಟ್ಯೂಬರ್ಗಳಿದ್ದಾರೆ ಅವರು ಸುದ್ದಿಯ ವರದಿಗಾರಿಕ ಆಗ್ತಾ ಇರುವಂಥದ್ದನ್ನು ವರದಿ ಮಾಡುವುದಕ್ಕಿಂತ ಹೆಚ್ಚಾಗಿ ನೇರವಾಗಿ ಧರ್ಮಸ್ಥಳ ಮತ್ತು ಧರ್ಮಸ್ಥಳದ ಧರ್ಮಾಧಿಕಾರಿಗಳನ್ನ ನೇರವಾಗಿ ಮತ್ತು ಅನಗತ್ಯವಾಗಿ ವೈಯಕ್ತಿಕವಾಗಿ ಟಾರ್ಗೆಟ್ ಮಾಡ್ತಾ ಇದ್ದಾರೆ. ಇದರ ಹಿಂದೆ ಹಿಡನ್ ಅಜೆಂಡಾ ಇದೆ, ಇದರ ಹಿಂದೆ ಯಾರದ್ದೋ ಫಂಡಿಂಗ್ ಇದೆ, ಯಾರೋ ದುಡ್ಡು ಕೊಡ್ತಾ ಇದ್ದಾರೆ ಅನ್ನುವಂಥದ್ದು ಆರೋಪ. ಅದರಲ್ಲಿ ಪ್ರಮುಖವಾಗಿ ಬಂದಿರುವಂಥದ್ದು SDPIನ ಹೆಸರು. ಪ್ರಮುಖ ಯೂಟ್ಯೂಬರ್ನ ಹೆಸರು ಯಾರು ಅಂತ ಹೇಳಿದ್ರೆ ಅದು ಸಮೀರ್ MD. ಆತ ತನ್ನ ವಿಡಿಯೋ ಕಂಟೆಂಟ್ಗಳಲ್ಲಿ ಹಲವು ಸುಳ್ಳುಗಳನ್ನು ಹೇಳಿದಾನೆ, ಅದು ಗೊತ್ತಾಗುತ್ತೆ ನಮಗೆ ನೋಡಿದ ತಕ್ಷಣ. ಅದ್ರ ಜೊತೆಗೆ ಗಿರೀಶ್ ಮಟ್ಟಣ್ಣನವರು ಇರ್ಬೋದು ಮತ್ತು ಮಹೇಶ್ ಶೆಟ್ಟಿ ತಿಮರೋಡಿ ಇರ್ಬೋದು. ಸೊ ಅಪಾರ ಸಂಖ್ಯೆಯಲ್ಲಿ ಧರ್ಮಸ್ಥಳದ ಭಕ್ತರು ಇಲ್ಲಿಗ ಬರ್ತಾ ಇದ್ದಾರೆ. ದೊಡ್ಡ ಸಾಕಷ್ಟು ವಾಹನಗಳು ನೀವು ಸಾಲನ್ನ ನೋಡ್ಬೋದು. ಬಿಗ್ ಪೊಲಿಟಿಕಲ್ ಚರ್ಚೆಗೆ ಕಾರಣ ಆಗಿರುವಂಥದ್ದು. ವಿಧಾನಸಭೆಯಲ್ಲಿ ಸ್ವತಃ ಆರ್ ಅಶೋಕ್ ಅವರು ಹೇಳ್ತಾರೆ, ದಕ್ಷಿಣ ಕನ್ನಡದಲ್ಲಿ ಜಿಲ್ಲಾಧಿಕಾರಿಯಾಗಿದ್ದಂತಹ ಈಗ ನೆರೆಯ ರಾಜ್ಯದಲ್ಲಿ ಜನಪ್ರತಿನಿಧಿಯಾಗಿರುವಂತಹ, ಅಂದ್ರೆ ಸೆಂಥಿಲ್, ತಮಿಳುನಾಡಿನಲ್ಲಿ ಕಾಂಗ್ರೆಸ್ನ ಸಂಸದರಾಗಿರುವಂತಹ ಸೆಂಥಿಲ್, ಇದರಲ್ಲಿ ಈ ಧರ್ಮಸ್ಥಳ ವಿರುದ್ಧದ ಷಡ್ಯಂತ್ರ ಏನಿದೆ ಅದರಲ್ಲಿ ಆತನ ಕೈವಾಡ ಇದೆ, ಸಂಸದ ಸೆಂಥಿಲ್ ಕೈವಾಡ ಇದೆ, ದಕ್ಷಿಣ ಕನ್ನಡ ಜಿಲ್ಲಾಧಿಕಾರಿಯಾಗಿದ್ದವರು ಎನ್ನುವಂತ ಆರೋಪವನ್ನ ಸ್ವತಃ ಆರ್ ಅಶೋಕ್ ಅವರು ವಿಧಾನಸಭೆಯಲ್ಲಿ ಸದನದಲ್ಲೇ ಮಾಡಿದ್ದಾರೆ. ಸೊ ಇದಿಷ್ಟು ಈಗ ಆಗ್ತಿರುವಂತ ಬೆಳವಣಿಗೆ. ಈಗಾಗಲೇ DK Shivakumar ಅವರು ಒಂದು ಪೊಲಿಟಿಕಲ್ ಡಿಸಿಷನ್ ಅನ್ನ ತಗೊಂಡಾಗಿದೆ. ಬಿಜೆಪಿಯವರು ಒಂದು ಹೆಜ್ಜೆ ಮುಂದೆ ಇಡುವುದಕ್ಕಿಂತ ಮುಂಚೆ DK Shivakumar ಅವರು ಒಂದು ಹೆಜ್ಜೆಯನ್ನ ಅವರಿಗಿಂತ ಮುಂದೆ ಇಟ್ಟಿದ್ದಾರೆ. ಈಗಾಗಲೇ DK Shivakumar ಅವರು ಹೇಳಿದ್ದಾರೆ, ಧರ್ಮಸ್ಥಳದ ವಿರುದ್ಧ ಷಡ್ಯಂತ್ರವನ್ನ ಮಾಡಲಾಗ್ತಾ ಇದೆ, ಆ ಷಡ್ಯಂತ್ರವನ್ನ ನಾವು ಬಯಲು ಮಾಡ್ತೀವಿ, ಜೊತೆಗೆ ಆ ಷಡ್ಯಂತ್ರ ಮಾಡಿದಂತಹವರ ವಿರುದ್ಧ ನಾವು ಕ್ರಮಗಳನ್ನು ಕೈಗೊಳ್ತೀವಿ ಅಂತೇಳಿ ಸ್ವತಃ ಸರ್ಕಾರದ the second most powerful person DK Shivakumar ಅವರು ಸ್ಟೇಟ್ಮೆಂಟ್ ಅನ್ನು ಕೊಟ್ಟಿದ್ದಾರೆ. SIT ತನಿಖೆಯಲ್ಲಿ ಏನೆಲ್ಲ ಆಗಿದೆ ಎನ್ನುವಂಥದ್ದು ಸೋಮವಾರ ಗೊತ್ತಾಗುತ್ತೆ. ಗೃಹ ಸಚಿವರು ವಿಧಾನಸಭೆಯಲ್ಲಿ ಸ್ಟೇಟ್ಮೆಂಟ್ ಅನ್ನು ಕೊಡ್ತಾರೆ. ಸೊ ಅದಕ್ಕಿಂತ ಮುಂಚೆ ಬಿಜೆಪಿ ಅವ್ರದ್ದು ಯಾತ್ರೆ. ಬಟ್ DK Shivakumar SIT ರಚನೆಯಿಂದ ಧರ್ಮಸ್ಥಳವನ್ನ ಕಾಂಗ್ರೆಸ್ಸೇ ಟಾರ್ಗೆಟ್ ಮಾಡ್ತಾ ಇದೆ ಎನ್ನುವಂಥ ಅನುಮಾನಗಳೇನಿತ್ತು ಅದರಿಂದ ಪಕ್ಷವನ್ನ ಸದ್ಯದ ಮಟ್ಟಿಗೆ ಬಚಾವ್ ಮಾಡಿದ್ದಾರೆ.